Hi, hello, ನಮಸ್ಕಾರ ಎಲ್ಲರಿಗೂ. Welcome back to my new vlog. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇವತ್ತು Sunday, week days full busy ಇರ್ತೀವಿ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಹಾಗಾಗಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಒನ್ ಡೇ ಬೆಳಗ್ಗೆ ಹೋಗಿ ಸಂಜೆ ಬರೋ ಥರ ಹೋಗ್ತಿದ್ದೀವಿ. hassan ಕಡೆ ಹೊರಟಿದ್ದೀವಿ. ಏನಕ್ಕೆ ಏನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ, ಹಾಗೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಮಕ್ಕಳನ್ನು ಜೊತೆ ಮಕ್ಕಳನ್ನು ಕೂಡ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ, ಹಾಗೆ ಮನೆಯವ್ರು ಕೂಡ ಎಲ್ಲ ಒಂದು ಕಡೆ ಹೋಗಬೇಕು ಅಂತ ಹೇಳಿದ್ದಾರೆ. ನೋಡೋಣ ಇವತ್ತು ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ಈಗ ಹೊರಡೋಣ. ಆಲ್ರೆಡಿ ಟೈಮು ಏಯ್ಟ್ ತರ್ಟಿ ಆಗೋಯ್ತು. ಸೆವೆನ್ ತರ್ಟಿ ಅಷ್ಟರಲ್ಲಿ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಾನು ನೆನ್ನೆದೊಂದು ವೀಡಿಯೋನ ಇವತ್ತು ಅಪ್ಲೋಡ್ ಹಾಕ್ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಹೊರಗಡೆ ಹೋದಾಗ ಫ್ರೀಯಾಗಿರಬೇಕು, ಮತ್ತು ಮೈಂಡಲ್ಲಿ ಅದೆಲ್ಲ ಇವತ್ತು ಮಾಡಬೇಕಿತ್ತಪ್ಪ ಅಂತ ಕೆಲಸ ತಲೆಯಲ್ಲಿದ್ದರೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ನಾನು ಟೆನ್ಷನ್ ಮಾಡ್ಕೊತಾ ಇರ್ತೀನಿ. ಅದಕ್ಕೆ ಅದು ಮುಗಿಸ್ಬಿಟ್ರೆ ಆರಾಮಾಗಿರ್ಬೋದು ಅಂದ್ಬಿಟ್ಟು ಈಗೆಲ್ಲ ಅಪ್ಲೋಡೆಲ್ಲ ಆಯಿತು. ಇನ್ನೇನು ಇನ್ನು ಸ್ವಲ್ಪ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಅದು ಮುಗ್ದೋಗುತ್ತೆ. ಹಾಗೆ ಹೋಗ್ತಾ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ಕೂತ್ಕೊಂಡೆ. ಒನ್ ಅವರ್ ಆಗೋಯ್ತು ಟೈಮು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆ ಎಲ್ಲದನ್ನು ಕೂಡ ಮಾಡೋಕ್ಕಾಗಲ್ಲ. ಈಗ ಅದಕ್ಕೆ ಬೇಗ ಬೇಗ ಹೊರಡಬೇಕು. ಮನೆಯವರು ಮತ್ತು ಮಕ್ಕಳೆಲ್ಲ ಆಲ್ರೆಡಿ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ. ನಾನು ಇನ್ನೇನು ಹೊರಡ್ತಾ ಇದ್ದೀನಿ ಇವಾಗ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಲಾಸ್ಟಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ಬನ್ನಿ ಈಗ ಹೊರಡೋಣ.
ಟಿಫನ್ ಹೊರಗಡೆನೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮನೆಯಲ್ಲಿ ಮನೆಯವರು ಅಗಸೆ ಮಜ್ಜಿಗೆನ ಮಾಡು ಅಂತ ಅಂದರು. ಅದನ್ನು ಮಾಡಿಕೊಂಡು ಅಗಸೆ ಮಜ್ಜಿಗೆ ಕುಡ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಕಾಫಿ ಟೀ ಎಲ್ಲ ಅಷ್ಟು ಅಭ್ಯಾಸ ಇಲ್ಲ, ಎದ್ದ ತಕ್ಷಣ ಕಾಫಿ ಕುಡಿಲೇಬೇಕು ಆ ಥರ ಎಲ್ಲ ಏನಿಲ್ಲ. ಹೊರಟ್ವಿ. ಜರ್ನಿ ಚೆನ್ನಾಗಿತ್ತು ಬೆಳಗ್ಗೆನೆ. ಆದರೆ ಮನೆಯವ್ರು ಹೇಳಿದ್ರು ಚನ್ನರಾಯಪಟ್ಟಣದ ಹತ್ರ ಈ ಥರ ಎಸ್ ಎಲ್ ಆರ್ ಬಿರಿಯಾನಿ ಅಂತ ಒಂದು ಫೇಮಸ್ ಆಗಿ ಬಿರಿಯಾನಿ ಶಾಪ್ ಇದೆ, ಅಲ್ಲಿ ಟಿಫನ್ ಮಾಡೋಣ ಅಂತ. ಬಟ್ ಅಲ್ಲಿ ಬಂದ್ವಿ, ಅಲ್ಲಿ ಸ್ವಲ್ಪ ಬೇಜಾರಾಯ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಅಲ್ಲಿ ಇದ್ದಿದ್ದು ಬರೀ ಓನ್ಲಿ ಮಟನ್ ಐಟಮ್ಸ್ ಮಾತ್ರ. ನನಗೆ ನಾನು ಮಟನ್ ತಿನ್ನಲ್ಲ, ಚಿಕನ್ ಬಿರಿಯಾನಿ ಬೇಕಿತ್ತು. ಈ ಸೈಡು ಚನ್ನರಾಯಪಟ್ಟಣದಲ್ಲಿ ಒಂದು ನಾಲ್ಕೈದು ಹೋಟೆಲ್ ಓಡಾಡಿದ್ದೀವಿ, ಎಲ್ಲೂ ಕೂಡ ಚಿಕನ್ ಐಟಮೇ ಇಲ್ವಂತೆ. ಎಲ್ಲ ಕಡೆಯೂ ಮಟನ್ ಮಾತ್ರನೇ ಮಾರ್ತಾರಂತೆ, ಯಾಕೆ ಅಂತ ಗೊತ್ತಿಲ್ಲ. ಈ ಕಡೆ ಅದೇ ಸ್ಪೆಷಾಲಿಟಿ ಅಂತೆ. ಕೊನೆಗೂ ಒಂದು ಮನೆಯವರು ಹುಡ್ಕಾಡಿ ಎಲ್ಲೆಲ್ಲೋ ಹೋಗಿ ಫೈನಲಾಗಿ ಪಾರ್ಸೆಲ್ ತೊಗೊಂಬಂದರು. ಯಾಕೆಂದರೆ ತುಂಬ ಜನ ಇದ್ದರು ಎಲ್ಲ ಕಡೆ, ಅಲ್ಲಿ ಹೋಗಿ ತಿನ್ನೋದು ಸ್ವಲ್ಪ ಫ್ಯಾಮಿಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಬಂದರು. ಹಾಗೆ ಅಲ್ಲೇ ರೋಡ್ ಸೈಡಲ್ಲೇ ಕುತ್ಕೊಂಡು ತಿಂದ್ವಿ. ಚೆನ್ನಾಗಿತ್ತು ಒಂಥರ ಇವತ್ತು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು, ಹೊಸ ಥರ. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿರೋದು hassan ಗೆ. ಇವತ್ತು ಮೇಯ್ನು ನಾನು ಬರಬೇಕು ಅಂತ ಅಂದ್ಕೊಂಡಿದ್ದು ಇಲ್ಲಿಗೇನೆ. ಏನಕ್ಕೆ ಅಂದರೆ ಇದು ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ವೀಡಿಯೋನ ನೋಡಿದ್ದೆ. ಇತ್ತೀಚೆಗೆ ಒಂದು ತ್ರೀ ಟು ಫೋರ್ ಮಂತ್ಸ್ ಆಗಿದೆ ಈ ಒಂದು ಶಾಪ್ ಓಪನ್ ಆಗಿ. ಆಲ್ರೆಡಿ ಫಸ್ಟು ಅವ್ರದ್ದು ಫ್ಯಾನ್ಸಿ ಸ್ಟೋರು ಆ ಥರ ಇತ್ತು, ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ಅದರಲ್ಲೇ ಸೇಲ್ ಮಾಡ್ತಿದ್ರು. ಬಟ್ ಈಗ ದೊಡ್ಡದಾಗಿ ಶೋರೂಮ್ನ ಮಾಡಿದ್ದಾರೆ, ಸಂತೋಷ್ ಬ್ಯೂಟಿ ವರ್ಲ್ಡ್ ಅಂದ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನೋಡಿದ್ದೆ, ಪರವಾಗಿಲ್ಲ ನೋಡ್ಬೋದು ಚೆನ್ನಾಗಿದೆ ಅಂತ ಅನಿಸಿತ್ತು. ಹಂಗಾಗಿ ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡೋಣ, ಹೇಗಿದೆ ಅಲ್ಲಿಯ ಪ್ರಾಡಕ್ಟ್ಸು, ಅಲ್ಲಿಯ ಸರ್ವಿಸ್ ಎಲ್ಲ ಹೇಗಿದೆ ನೋಡ್ಕೊಂಡು ಹೋಗೋಣ ಅಂತ ಇವತ್ತು ಬಂದಿದ್ದು. ಚೆನ್ನಾಗಿದೆ, ಓಕೆ ವರ್ತ್ ಅಂತ ಅನಿಸಿದ್ರೆ ನೋಡೋಣ, ನೆಕ್ಸ್ಟು ಪ್ರಾಡಕ್ಟ್ ಟೂರ್ಗೆ ನಮ್ಮ ಸ್ಟೂಡೆಂಟ್ಸ್ನ ಇಲ್ಲಿಗೆ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಗ್ಳೂರಿಗೆ ಹೋಗ್ತಿದ್ವಿ, ಬಟ್ ಬೆಂಗಳೂರಲ್ಲಿ ಹೋಗೋದು ಸ್ವಲ್ಪ ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಎಷ್ಟೇ ಬೇಗ ಹೋದರೂ ಬರೋದು ನೈಟು ಟೆನ್ ಟೆನ್ ತರ್ಟಿ ಆಗೋಗ್ತಿತ್ತು. ಅಂದರೆ ಸ್ವಲ್ಪ ಓಡಾಡಬೇಕಿತ್ತು ಅಲ್ಲಿ ಇಲ್ಲಿ ಅಂತ. ಬಟ್ ಇಲ್ಲಿ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಇಲ್ಲಿ ಬರೋದು ಬೆಟರ್ ಅಂತ ಅನ್ನಿಸ್ತು. ಬಟ್ ಯಾವುದೇ ರೀತಿ ಟ್ರಾಫಿಕ್ ಪ್ರಾಬ್ಲಮ್ ಇರಲ್ಲ, ಹಾಗೆ ಜಾಸ್ತಿ ಜನನೂ ಕೂಡ ಇರಲ್ಲ, ಆರಾಮಾಗಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ ನಂಗೆ ಅನಿಸಿತ್ತು. ಹಂಗಾಗಿ ನಾನಿವತ್ತು ಫಸ್ಟು ನೋಡೋಣ ಅಂತ ಬಂದಿದ್ದೀನಿ. ನನಗೆ ಇಲ್ಲಿ ಎಲ್ಲ ಓಕೆ ಅಂತ ಅನಿಸಿದ್ರೆ, ನಮ್ಮ ಪ್ರ ಸ್ಟೂಡೆಂಟ್ಸಿಗೆ ಇಲ್ಲಿ ತಗೊಳ್ಳೋದಕ್ಕೆ ಓಕೆ ಅಂತ ಅನಿಸಿದ್ರೆ ನಾವು ಇಲ್ಲಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನಗೇನೋ ಓಕೆ ಅನ್ನಿಸ್ತು, ಪರವಾಗಿಲ್ಲ. ನೋಡ್ತಾ ಇದ್ದೀನಿ ಫಸ್ಟು ನಾನು ಏನೇನೆಲ್ಲ ಸಿಗುತ್ತೆ ಅಂತ. ಕಂಪ್ಲೀಟಾಗಿ ಬೇಸಿಕ್ ಟು ಫುಲ್ ಅಡ್ವಾನ್ಸ್ ಲೆವೆಲ್ವರೆಗೂ ಏನೇನು ಬೇಕು, ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಹಾಗೆ ಪಾರ್ಲರಿಗೆ ಬೇಕಾದಂಥ ಎಸೆನ್ಷಿಯಲ್ಸ್ ಆಗಿರ್ಬೋದು, ಹಾಗೆ makeup ಐಟಮ್ಸು ಎಲ್ಲದೂ ಕೂಡ ಸಿಗುತ್ತೆ. ಹೇರ್ ಅಸೆಸರೀಸು ಎಲ್ಲ ಈ ಥರ ಇಲ್ಲ ಅನ್ನೋಂಗಿಲ್ಲ. ಮತ್ತು ಬ್ಯೂಟಿ ಪಾರ್ಲರ್ಗೆ ಬೇಕಾಗಿರೋಂಥ chairs, facial bed, hair spa ಚೇರ್ಗಳು, ಅದಕ್ಕೆ ಬೇಕಾದಂಥ ಪ್ರಾಡಕ್ಟ್ಸು ಎಲ್ಲದೂ ಕೂಡ ಸಿಗುತ್ತೆ. ಅದು ನೋಡಿ ನನಗೆ ಖುಷಿ ಆಯಿತು, ಪರವಾಗಿಲ್ಲ ಒಂದೇ ಪ್ಲಾಟ್ಫಾರ್ಮಲ್ಲಿ ಎಲ್ಲ ಐಟಮ್ಸು ಸಿಗುತ್ತೆ ಅಂದರೆ ಆರಾಮಾಗಿ ತಗೋಬೋದು ಅಲ್ವಾ ಅಂತ. ಹಾಗೆ ನನಗೂ ಕೂಡ ಕೆಲವೊಂದು ಪ್ರಾಡಕ್ಟ್ಸ್ ಎಲ್ಲ ಚೆಕ್ ಮಾಡಿ ನೋಡಬೇಕಿತ್ತು, ಅಂದರೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಹೇಗಿದೆ ಅಂದ್ಬಿಟ್ಟು. ಹಂಗಾಗಿ ನಾನು ಕೂಡ ಒಂದಷ್ಟು ಟ್ರಯಲೆಲ್ಲ ನೋಡ್ತಾಯಿದ್ದೀನಿ, ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗೆ I shadow ಪ್ಯಾಲೆಟ್ಗಳು ಅಷ್ಟೇ ಹೊಸ್ದಾಗಿ ಬಂದಿರೋದನ್ನೆಲ್ಲ ಅವರು ಕೂಡ ತೋರಿಸ್ತಾಯಿದ್ರು. ನನಗೂ ಓಕೆ ಅಂತ ಅನ್ನಿಸ್ತು, ಪರವಾಗಿಲ್ಲ. ಒಂದೇ ಬಿಲ್ಡಿಂಗಲ್ಲಿ ಕೆಳಗಡೆ ಎಲ್ಲ ಕಾಸ್ಮೆಟಿಕ್ಸು ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್ ಇದೆ. ಮೇಲ್ಗಡೆ ಫ್ಲೋರಲ್ಲಿ ಬಂದು ಹೇರ್ ಎಕ್ಸ್ಟೆನ್ಷನ್ಸು ಮತ್ತು ನೇಲ್ ಆರ್ಟಿಗೆ ಸಂಬಂಧಪಟ್ಟದ್ದು, ಹಾಗೆ ಜ್ಯುವೆಲರೀಸು, ಅದು ಏನೇನೋ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ನೋಡ್ತಿರ್ಬೋದು ಹೇರ್ ಎಕ್ಸ್ಟೆನ್ಷನಲ್ಲಿ ಎಷ್ಟು ಥರ ವೆರೈಟಿ ಇದೆ ಅಂದ್ಬಿಟ್ಟು ನೋಡಿದೆ ನಾನು, ಪರವಾಗಿಲ್ಲ ಅಂತ ಅನ್ನಿಸ್ತು. ಆಯಿತು ಅಂದ್ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ಸ್ನ ತೊಗೊಂಡೆ. ತಿಕ್ಕಾಗಿ ಚೆನ್ನಾಗಿತ್ತು, ಕ್ವಾಲಿಟಿನೂ ಓಕೆ. ಹಾಗೆ ಪ್ರೈಸು ಸ್ವಲ್ಪ ಜಾಸ್ತಿ ಇತ್ತು, ಅಂದರೆ ಕ್ವಾಲಿಟಿಗೆ ತಕ್ಕಂಗೆ ಪ್ರೈಸ್ ಕೂಡ ಇತ್ತು. ನಾವು ನಾರ್ಮಲಾಗಿ ತೊಗೊಳೋದಕ್ಕಿಂತ ಸ್ವಲ್ಪ ಜಾಸ್ತಿ, ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಆ ರೇಂಜಲ್ಲಿ ಇತ್ತು. ಪರವಾಗಿಲ್ಲ ಕೊಡ್ಬೋದು ಅಂತಲೂ ಅನ್ನಿಸ್ತು. ಹಂಗಾಗಿ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹೇರ್ ಎಕ್ಸ್ಟೆನ್ಷನ್ಸ್ನು ತೊಗೊಂಡೆ. ಹಾಗೆ ಆಮೇಲೆ ನಾನು ಇವಾಗ ಇಲ್ಲಿ ಬ್ಯೂಟಿ ಪ್ರಾಡಕ್ಟ್ಸು ಕೂಡ ಒಂದು ಸ್ವಲ್ಪ ಎಲ್ಲ ಟ್ರಯಲ್ನ ನೋಡ್ತಾಯಿದ್ದೀನಿ. ಯಾವುದೇ ಒಂದು ಪ್ರಾಡಕ್ಟ್ನ ತೊಗೊಳ್ಬೇಕಾದ್ರೆ ಬ್ಲೈಂಡಾಗಿ ತೊಗೊಳೋದಕ್ಕೆ ಹೋಗಬೇಡಿ, ಆದಷ್ಟು ಅದು ನಮ್ಮ ಸ್ಕಿನ್ ಟೋನ್ಗೆ ಸೆಟ್ ಆಗುತ್ತಾ, ಹಾಗೆ ಏನಾದರೂ ಇರಿಟೇಷನ್ ಆ ಥರ ಏನಾದರೂ ಆಗುತ್ತಾ ಅಂತ ಎಲ್ಲ ಈ ಥರ ಟ್ರಯಲ್ ಮಾಡೇ ತಗೋಬೇಕು. ಯಾವುದೂ ಆಗಲ್ಲ, ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಆದರೆ ಆ ಥರ ಯಾವುದೂ ಏನು ಪ್ರಾಬ್ಲಮ್ ಆಗಲ್ಲ. ಕೆಲವು ಕಡೆ ಎಲ್ಲ ಲೋಕಲ್ ಐಟಮ್ಸ್ ಎಲ್ಲ ಸೇಲ್ ಮಾಡ್ತಾರಲ್ಲ, ಅಂಥ ಕಡೆ ಎಲ್ಲ ತಗೊಳ್ಳುವಾಗ ಸ್ವಲ್ಪ ಹುಷಾರಾಗಿ ನೋಡಬೇಕಾಗುತ್ತೆ. ಹಾಗೆ ಫೌಂಡೇಶನ್ ಎಲ್ಲ ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಕೈ ಮೇಲೆ ಹಾಕಿ ಟೆಸ್ಟ್ ಮಾಡೋದಕ್ಕಿಂತ ನಮ್ಮ ಕೆನ್ನೆ ಮೇಲೆ ಹಾಕಿ ಅಲ್ಲಿ ಬ್ಲೆಂಡ್ ಮಾಡಿ ನೋಡಿದ್ರೆ ಅದು ನಮಗೆ ಎಕ್ಸಾಕ್ಟ್ ಶೇಡ್ ಗೊತ್ತಾಗುತ್ತೆ. ನಾನಿಲ್ಲಿ ನನಗೆ ಓನ್ ಪರ್ಪಸ್ಗೆ ತಗೊತಿಲ್ಲ, ಇದು ಅಕಾಡೆಮಿ ಯೂಸ್ಗೆ ತಗೊತಾ ಇರೋದ್ರಿಂದ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಬೇಕಿರುತ್ತಲ್ವ, ಹಾಗಾಗಿ ನಾನು ಕೈ ಮೇಲೆ ಬ್ಲೆಂಡ್ ಮಾಡಿಸ್ಕೊಂಡೆ. ನನಗೆ ಬ್ಲೆಂಡಿಂಗ್ ಹೇಗಾಗುತ್ತೆ ಅನ್ನೋದು ನೋಡಬೇಕಿತ್ತು. ಹಾಗಾಗಿ ಕೆಲವೊಂದಷ್ಟು ಪ್ರಾಡಕ್ಟ್ಸ್ನೆಲ್ಲ ನಾನು ಕೂಡ ಟೆಸ್ಟ್ ಮಾಡಿದೆ. ಪರವಾಗಿಲ್ಲ, ಓಕೆ ತಗೋಬೋದು ಅಂತ ಅನ್ನಿಸ್ತು. ಹಂಗಾಗಿ ಒಂದಷ್ಟು ಐಟಮ್ಸ್ ಇಲ್ಲಿ ಶಾಪಿಂಗ್ ಕೂಡ ಆಯಿತು. ಚೆನ್ನಾಗಿ ಪೇಷನ್ಸಿಂದ ತೋರಿಸಿದ್ರು, ಕಸ್ಟಮರ್ಸ್ನ ಅಟೆಂಡ್ ಮಾಡೋ ರೀತಿಯಾಗಿರ್ಬೋದು, ಹಾಗೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿದ್ದು ನನಗೆ ಇಷ್ಟ ಆಯಿತು. ಹಾಗೆ ಚೆನ್ನಾಗಿ ಈ ಥರ ಅಲ್ಲ ಈ ಥರ ಅಂತೆಲ್ಲ ಪ್ರಾಡಕ್ಟ್ಸ್ಗಳು ಹೊಸ್ದಾಗೆಲ್ಲ ಏನೇನಿದೆ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರು.
ಅದೇ ಮೇಯ್ನ್ ಅಲ್ವಾ ಬೇಕಾಗಿರೋದು. ಯಾರಾದರೂ ಈ ಥರ ಹೋದಾಗ ಅಲ್ಲಿ ಚೆನ್ನಾಗಿ ಮಾತಾಡಿಸಿ, ಅಲ್ಲಿ ಏನೆಲ್ಲ ಸಿಗುತ್ತೆ ಅವ್ರ ಹತ್ರ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಅದ್ರ ಬಗ್ಗೆ ಎಲ್ಲ ಹೇಳ್ದಾಗ ಒಂಥರ ಖುಷಿ ಆಗುತ್ತೆ. ಆ ಒಂದು ಅಟ್ಮಾಸ್ಫಿಯರ್ ಇಷ್ಟ ಆಗುತ್ತೆ. ಹಾಗೆ ಹೇರ್ ಡಮ್ಮಿ ಕೂಡ ಎಲ್ಲ ಇತ್ತು, ಅದನ್ನು ಕೂಡ ನೋಡ್ತಿದ್ದೆ, ಹೇಗಿದೆ ವಾಲ್ಯೂಮ್ ಎಲ್ಲ ಚೆನ್ನಾಗಿದೆಯಾ, ಕ್ವಾಲಿಟಿ ಎಲ್ಲ ಅಂತ. ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು, ತಗೋಬೋದು. ಬಟ್ ನನಗೀಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಇದು. ನೆಕ್ಸ್ಟ್ ಬ್ಯಾಚ್ ಸ್ಟೂಡೆಂಟ್ಸಿಗೆ ನೋಡೋಣ, ಇಲ್ಲೇ ಏನಾದರೂ ಬಂದರೆ ತಗೊಳ್ಳೋಣ ಅಂತ ಅಂದ್ಕೊತಿದ್ದೆ.
ಬರೋದು ಸ್ಟಾಕ್ ಹೋಗೋದು ಬರೋದು. ಪಕ್ಕದ ಬಿಲ್ಡಿಂಗ್ ಎಲ್ಲ ಇದ್ದಿದ್ದು, ಇದು ಹೊಸದಾಗಿ ಮಾಡಿದೆ ಅಷ್ಟೇ, ತ್ರೀ ಮಂತ್ಸ್ ಆಗಿದೆ.
ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು.
ಇಲ್ಲ, ಫಸ್ಟ್ ಇತ್ತು ಕಾಸ್ಮೆಟಿಕ್ಸ್. ಅಂದರೆ ಜನರಿಗೆ ಇಷ್ಟು ಐಟಮ್ ಇದೆ ಅಂತ ಕಾಣ್ತಿಲ್ಲ, ಎಕ್ಸ್ಪ್ಲೋರ್ ಇರಲಿಲ್ಲ. ಈಗ ಎಕ್ಸ್ಪ್ಲೋರ್ ಆಗಿದೆ ಅಷ್ಟೇ. ಎಲ್ಲ ಇತ್ತು, ಇದೆಲ್ಲ ಇತ್ತು, ಸುಮಾರು ಐಟಮ್ಸ್ ಎಲ್ಲ. ಈ ರೂಮ್, ಆ ರೂಮ್, ಆ ರೂಮ್, ಈ ರೂಮ್ ಅಂತ ಬರುತ್ತೆ. ಎಲ್ಲ ಎಕ್ಸ್ಪ್ಲೋರ್ ಆಗಿ.
ನಾನು ಅಲ್ಲಿ ವಿಚಾರಿಸ್ದೆ, ಸ್ವಲ್ಪ ತಿಳ್ಕೊಬೇಕಲ್ವಾ, ಹೊಸ್ದಾಗಿ ಏನಾದರೂ ತಗೊತಿದ್ದೀವಿ ಅಂದರೆ ಬ್ಯಾಕ್ಗ್ರೌಂಡೆಲ್ಲ ಎಷ್ಟು ವರ್ಷ ಆಯಿತು ಅಲ್ಲಿ ಶುರು ಮಾಡಿ, ಹಾಗೆ ಆ ಎಕ್ಸ್ಪೀರಿಯೆನ್ಸು ಮತ್ತು ಪ್ರಾಡಕ್ಟ್ ಕ್ವಾಲಿಟಿ ಬಗ್ಗೆ ಎಲ್ಲ ಅವರು ವಿತ್ ಸರ್ಟಿಫಿಕೇಟು ತೋರಿಸಿದ್ರು. ಓನ್ಲಿ ಸೇಲ್ಸ್ ಮಾಡೋದಲ್ದಲೆ ಇವರು ಡಿಸ್ಟ್ರಿಬ್ಯೂಟರ್ ಕೂಡ ಆಗಿದ್ದಾರಂತೆ. ಅದನ್ನು ಕೂಡ ಎಲ್ಲ ಸರ್ಟಿಫಿಕೇಟ್ ಸಮೇತ ತೋರಿಸಿದ್ರಿಂದ ಓಕೆ ಅಂತ ಒಂದು ನಂಬಿಕೆ ಬಂತು. ಈಗ ನಾವು ಜ್ಯುವೆಲರಿ ನೋಡೋದಕ್ಕೆ ಬಂದಿದ್ದೀವಿ. ನನಗನ್ನಿಸ್ತು ಸ್ವಲ್ಪ ವೆಯ್ಟ್ ಮಾಡಿದರೆ ಇನ್ನೂ ಚೆನ್ನಾಗಿರೋ ಜ್ಯುವೆಲರಿ ಸಿಗ್ತಿತ್ತು ಅಂತ. ನೋಡ್ತಿರ್ಬೋದು ನೀವು, ಇಲ್ಲೂ ಕೂಡ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಪ್ರೈಸ್ ಜಾಸ್ತಿ, ಬಟ್ ಓಕೆ, ಕ್ವಾಲಿಟಿಗೆ ತಕ್ಕಂಗೆ ಪ್ರೈಸ್ ಇರುತ್ತೆ. ಚೆನ್ನಾಗಿತ್ತು ಸೆಟ್ಗಳೆಲ್ಲ, ಜ್ಯುವೆಲರಿ ಸೆಟ್ಟು. ಬಟ್ ನಾನು ಇತ್ತೀಚೆಗೆ ಇನ್ವೆಸ್ಟ್ ಮಾಡಿದ್ನಲ್ಲ, ಹಾಗಾಗಿ ನಾನೇನು ಅದು ತಗೊಳಕ್ಕೆ ಹೋಗಲಿಲ್ಲ. ಬಟ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು. ಡೀಟೇಲಾಗೆಲ್ಲ ನಾನೇನು ತೋರ್ಸೋಕೆ ಹೋಗ್ತಿಲ್ಲ, ನೋಡ್ತಿರ್ಬೋದು ತುಂಬಾ ಇದೆ ಅಲ್ಲಿ, ಯಾವುದು ಅಂತ ತೋರಿಸೋದು ಯಾವ್ದು ಬಿಡೋದು ಆ ಥರ ಅನ್ನಿಸ್ತಿತ್ತು. ಇನ್ನೂ ಒಂದು ಟೂ ಮಂತ್ಸಲ್ಲಿ ಮತ್ತೆ ಹೊಸ ಸ್ಟಾಕ್ ಎಲ್ಲ ಬರುತ್ತೆ, ಹೊಸ ಹೊಸ ಥರ ಎಲ್ಲ ನಾವು ಕೂಡ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾಯಿದ್ರು. ಹಾಗೆ ಸರಿ ಆಯಿತು, ಮತ್ತೆ ಯಾವಾಗಾದರೂ ಬಂದಾಗ ನೋಡೋಣ ಡೀಟೇಲಾಗಿ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಹಾಗೆ ನಂಗೆ ಈ ಥರ ಜ್ಯುವೆಲ್ಸ್ ನಾನು ತಂದಿದ್ನಲ್ಲ, ಅದನ್ನು ಇಡೋದಕ್ಕೆ ನೆಕ್ಕುಗಳು ಬೇಕಿತ್ತು, ಅದನ್ನು ಕೂಡ ನೋಡೋಣ ಅಂತ ಕೇಳಿದ್ವಿ. ಚೆನ್ನಾಗಿತ್ತು ಕ್ವಾಲಿಟಿ, ಪರವಾಗಿಲ್ಲ. ಅದಕ್ಕೆ ಅದನ್ನು ಅಲ್ಲೇ ತಗೊಳ್ಳೋಣ ಅವ್ರ ಹತ್ರನೇ ಅಂದ್ಬಿಟ್ಟು ಕೇಳ್ತಾಯಿದ್ವಿ. ಸೆಟ್ಗಳು ಮಾತ್ರ ತುಂಬಾ ಚೆನ್ನಾಗಿತ್ತು, ನೋಡ್ತಿರ್ಬೋದು ನೀವು ಕೂಡ ಕ್ವಾಲಿಟಿ. ನನಗೆ ಈ ವೈಟ್ ಪರ್ಲಿನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಹೇಳಿದ್ನಲ್ಲ, ರೀಸೆಂಟಾಗಿ ಇನ್ವೆಸ್ಟ್ ಮಾಡಿದ್ರಿಂದ ಬೇಡ ಅಂತ ಅಂದ್ಕೊಂಡೆ.
ಮೇಲೆ ತೋರಿಸ್ತೀನಿ. ಟ್ರೈನಿಂಗ ಇಲ್ಲ ಎಲ್ಲ ಎಲ್ಲ ಥರದಲ್ಲಿ makeup, ಫೇಶಿಯಲ್ಲು, hairstyles, hair straightening ಯಾವುದು ನಮ್ಮದು?
ಟ್ರೈನಿಂಗ್ ಅದು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ರು ಮಾಡಿದ್ದೀರಾ?
ಹಾಂ, ನಡೀತಾ ಇದೆ. ಆಗ ಎಲ್ಲ ಬ್ರ್ಯಾಂಡ್ಸ್ ಬರ್ತಾ ಇರ್ತಾರೆ, ಲಾಂಚಿಂಗ್ ಇರುತ್ತೆ, straightening classes, colouring classes.
makeup classes ಎಲ್ಲ ಮಾಡ್ತೀರಾ?
One day ಥರನಾ?
ಅದು ಇರುತ್ತೆ, makeup ಇರ್ತದೆ.
ಒನ್ ಡೇ ಥರ ಮತ್ತೆ regular ಕ್ಲಾಸಾ?
Just looking learn classes, one day, ten days, fifteen days ಆ ಥರ ಟ್ರೈನಿಂಗ್ ಮಾಡೋರು.
ಅದೇ one day seminar ಥರ.
ಈಗ ಹೈಡ್ರಾ ಫೇಶಿಯಲ್ ಟ್ರೆಂಡಿಂಗಲ್ಲಿದೆ, ಹೈಡ್ರಾ ಫೇಶಿಯಲ್ ಮಾಡಿಸ್ತೀವಿ.
ಹ್ಞೂ.
ಎಜುಕೇಷನ್ ಕೊಡ್ತೀವಿ ಬ್ಯೂಟಿಷಿಯನ್ಸ್ಗೆ,
ಬ್ರ್ಯಾಂಡ್ ಪ್ರಮೋಷನ್ಸು ಮತ್ತು ಸ್ಟೂಡೆಂಟ್ಸಿಗೆಲ್ಲ classes, one day one week classes ಆ ಥರ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ರು. ಪರವಾಗಿಲ್ಲ, ಇದು ಇಲ್ಲಿ ಲೋಕಲಲ್ಲಿ ಇರೋವಂಥ ಪೀಪಲ್ಸ್ಗೆಲ್ಲ ಎಲ್ಪ್ ಆಗುತ್ತೆ ಅಂತ ಅನ್ನಿಸ್ತು. ಈ ಥರನೂ ಕೂಡ ಎಲ್ಲ ಮಾಡ್ತಿದ್ದಾರಲ್ಲ ಅಂತ ಖುಷಿ ಆಯಿತು ನೋಡಿ. ಹಾಗೆ ಮಿಷಿನ್ಸು ಕೂಡ ಎಲ್ಲ ಆಫರಲ್ಲಿದೆ ಅಂತ ಎಲ್ಲ ತೋರಿಸ್ತಾಯಿದ್ರು. ಚೆನ್ನಾಗಿತ್ತು ಎಲ್ಲ. ಐಕಾನಿಕ್ಕು ಮತ್ತು ನೋಡ್ತಿರ್ಬೋದು ನೀವು ಅಲ್ಲಿ ಬ್ರ್ಯಾಂಡ್ಗಳೆಲ್ಲ ಹಾಕಿದ್ದಾರೆ, ಎಚ್ ಎನ್ ಕೆ ಕೂಡ ಎಲ್ಲ ಇತ್ತು. ಪರವಾಗಿಲ್ಲ, ಅದು ಅಷ್ಟೇ ಆಫರಲ್ಲೆಲ್ಲ ಇಟ್ಟಿದ್ರು. ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು ಅವರು ಎಷ್ಟೆಷ್ಟು ಆಫರ್ ಇದೆ ಅಂತ. ನಮಗೆ ಈ ಥರ ನೆಕ್ ಬೇಕಿತ್ತು ಜ್ಯುವೆಲರಿನ ಇಡೋದಕ್ಕೆ, ಹಂಗಾಗಿ ನಾನಿವಾಗ ನೆಕ್ಕನ್ನು ನೋಡ್ತಾ ಇದ್ದೀನಿ. ಆಲ್ರೆಡಿ ಇತ್ತು ನನ್ನ ಹತ್ರ, ಬಟ್ ಇವಾಗ ಹೊಸ್ದಾಗಿ ತಂದಿರೋಂಥ ಜ್ಯುವೆಲರೀಸ್ನ ಇಡೋದಕ್ಕೆ ಶೋಕೇಸಲ್ಲಿ ಬೇಕಿತ್ತು, ಹಂಗಾಗಿ ಅದನ್ನು ಕೂಡ ತಗೊಂಡ್ವಿ. ನೆಕ್ಸ್ಟು ಚೇರ್ಸ್ಗಳೆಲ್ಲ ಇದೆ ಅಂತ ಅಂದರು. ಹಾಗೆ makeup ಕಿಟ್ ಆಗಿರ್ಬೋದು, ಹೇರ್ ಸ್ಪಾಗೆ ಬೇಕಾದಂಥ steamer, hair spa chair, pedicure manicure chair ಎಲ್ಲದೂ ಕೂಡ ಇದೆ. ಈ ಥರ ಅದೇ ಹೇಳಿದ್ನಲ್ಲ, ಈ ಥರ ಒಂದು ಐಟಮ್ ಇಲ್ಲ ಅಂತ ಹೇಳಂಗೆ ಇಲ್ಲ. ಕಂಪ್ಲೀಟಾಗಿ ಯಾರಾದರೂ ಹೊಸ್ದಾಗಿ ಆ ಶಾಪ್ಗಳನ್ನ ಶುರು ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಏನು ಬೇಕು ಎಸೆನ್ಷಿಯಲ್ ಎಲ್ಲದೂ ಕೂಡ ಒಂದೇ ಜಾಗದಲ್ಲಿ ಸಿಕ್ಬಿಡುತ್ತೆ. ನಾನು ಕೂಡ ನನ್ನ ಸ್ಟೂಡೆಂಟ್ ಒಬ್ಬರು ತಗೋಬೇಕು ಚೇರ್ಸ್ ಎಲ್ಲ ಅಂತಿದ್ರು, ಹಂಗಾಗಿ ಅವರಿಗೆ ತೋರ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಫೋಟೋಸ್ ಕೂಡ ತಗೊಂಡೆ. ಚೆನ್ನಾಗಿತ್ತು, ಕ್ವಾಲಿಟಿನೂ ಓಕೆ, ಪರವಾಗಿಲ್ಲ ಅನ್ನಿಸ್ತು. ಹಾಗೆ ನನಗೂ ಕೂಡ ಒಂದು ಚೇರ್ ಬೇಕಿತ್ತು, ನೋಡ್ತಾ ಇದ್ದೀನಿ ನಾನು. ಅಂದರೆ ಈಗ makeup ಎಲ್ಲ ಮಾಡೋವಾಗ ಡೆಮೋ ತೋರಿಸುವಾಗ ಮಾಡಲ್ಸ್ನ ಕೂರಿಸೋದಕ್ಕೆ ಒಂದಿತ್ತು ಚೇರ್, ಸ್ವಲ್ಪ ಅದು ಹಳೇದಾಗಿತ್ತು. ಹಾಗಾಗಿ ಈ ಥರದ್ದು ಅವ್ರಿಗೆ ಬ್ಯಾಕ್ ಸಪೋರ್ಟಿಗೆ ಇರೋ ಥರ ಚೇರ್ ಬೇಕಿತ್ತು. ಅಂದರೆ ತ್ರೀ ಟು ಫೋರ್ ಅವರ್ಸ್ ಕೂತ್ಕೋತಾರಲ್ವ, ಆವಾಗ ಬೆನ್ನು ನೋವು ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ಥರ ಸ್ವಲ್ಪ ಬ್ಯಾಕ್ ಸಪೋರ್ಟ್ ಇರೋ ಚೇರ್ ಆದರೆ ಚೆನ್ನಾಗಿರುತ್ತೆ ಕಂಫರ್ಟಾಗಿ ಅಂತ ಅನ್ನಿಸ್ತು. ಹಂಗಾಗಿ ಆ ಥರ ಒಂದು ಚೇರು ಕೂಡ ನಾವಲ್ಲಿ ಪರ್ಚೇಸ್ ಮಾಡಿದ್ವಿ, ಚೆನ್ನಾಗಿದೆ. ತ್ರೀ ಪಾಯಿಂಟ್ ಫೈವ್ ಏನೋ ಆಯಿತು ಚೇರ್ ಬಂದು. ಆ ವೆಲ್ವೆಟ್ ಮೆಟೀರಿಯಲ್ಲು ಚೆನ್ನಾಗಿತ್ತು. ನನಗಿಲ್ಲಿ ಎಲ್ಲ ನೋಡಿದ ಮೇಲೆ ಪ್ರಾಡಕ್ಟ್ಸ್ ಎಲ್ಲ ಓಕೆ ಅಂತ ಅನಿಸಿದ ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಹಂಗಾಗಿ ಈ ವಿಡಿಯೋನ ಮಾಡ್ಕೊತಾ ಇದ್ವಿ. ಆಮೇಲೆ ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಏನೂ ಅಲ್ಲ, ನಾನು ಇಷ್ಟಪಟ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ನಂಗೆ ಇಷ್ಟ ಆಯಿತು. ಓಕೆ ನೋಡೋಣ, ಒಂದು ಸಲ ವಿಸಿಟ್ ಮಾಡೋಣ, ನಮಗೆ ಹತ್ರನೇ ಆಗುತ್ತೆ. ನಾವು ಇಲ್ಲಿಂದ ಬೆಂಗ್ಳೂರಿಗೆ ಹೋಗೋದು ಮತ್ತು ಇಲ್ಲಿಂದ hassan ಗೆ ಹೋಗೋದು ಸೇಮ್ ಡಿಸ್ಟೆನ್ಸಲ್ಲೇ ಆಗುತ್ತೆ. ಹಾಗೆ ಅದೇ ಹೇಳಿದ್ನಲ್ಲ, ಟ್ರಾಫಿಕ್ಕು ಆ ಥರ ಎಲ್ಲ ಪ್ರಾಬ್ಲಮ್ ಇರಲ್ಲ. ಹಾಗೆ ಇವರು ಕೊರಿಯರ್ ಕೂಡ ಎಲ್ಲ ಮಾಡ್ತಾರಂತೆ, ಏನಾದರೂ ಅರ್ಜೆಂಟಿಗೆ ಐಟಮ್ಸ್ ಬೇಕಂದರೆ ಇಲ್ಲ ಬಸ್ಸಿಗೆ ಹಾಕಿ ಕೊಟ್ಟು ಕಳಿಸ್ತೀವಿ ಅಂತ ಕೂಡ ಹೇಳಿದ್ರು. ಈ ಥರ ಎಲ್ಲ ಬೆನಿಫಿಟ್ ಇರೋದ್ರಿಂದ ಸರಿ ಆಯಿತು, ಒಂದು ಸಲ ವಿಸಿಟ್ ಮಾಡೋಣ ಅಂತ ಬಂದಿದ್ದು. ಇಷ್ಟ ಆದಮೇಲೆ ವೀಡಿಯೋನು ಕೂಡ ಶೇರ್ ಮಾಡೋಣ, ಯಾರಿಗಾದರೂ ಎಲ್ಪ್ ಆಗೋರಿಗೆ ಆಗ್ಬೋದು ಅಂತ ಅಂದ್ಕೊಂಡು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಫೈನಲಾಗಿ ನಾವು ಕೂಡ ಒಂದಷ್ಟು ಶಾಪಿಂಗ್ ಆಯಿತು.
ನನಗೆ ಏನು ಅವಶ್ಯಕತೆ ಇತ್ತು ಆ ಥರ ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ಇಲ್ಲಿ ಶಾಪಿಂಗ್ನ ಮಾಡಿದೆ. ಯಾರಿಗಾದರೂ ಬೇಕು ಅಂದರೆ ನೀವು ಕೂಡ ಒಂದು ಸಲ ಅವ್ರ ಪೇಜ್ನ ಫಾಲೋ ಮಾಡಿ, ವಿಸಿಟ್ ಮಾಡಿ, ಒಂದು ಸಲ ಹೋಗಿ ನೋಡಿಕೊಂಡು ನಿಮ್ಗೆ ಏನು ಬೇಕು ಅದನ್ನು ತೊಗೊಂಬರ್ಬೋದು. ಓಕೆ, ಬಂದಿದ್ದ ಕೆಲಸ ಆಯಿತು ಸಕ್ಸಸ್ಫುಲ್ಲಾಗಿ. ನನಗೆ ಓಕೆ ಅಂತ ಅನ್ನಿಸ್ತು. ಆಯಿತು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನೂ ಟೈಮ್ ಇತ್ತು, ಸ್ವಲ್ಪ ಬೇಗನೆ ಆಯಿತು. ಅಲ್ಲಿ ಜನ ಕಡಿಮೆ ಇದ್ರಲ್ವ, ಸಂಡೇ ಇವತ್ತು ಟೂ ಓ ಕ್ಲಾಕಿಗೆ ಶಾಪ್ ಕ್ಲೋಸ್ ಮಾಡ್ತಾರೆ. ಹಾಗಾಗಿ ಶಾಪ್ ಕೂಡ ಕ್ಲೋಸ್ ಆಯಿತು ನಾವು ಅಲ್ಲಿ ಹೊರಟ್ಮೇಲೆ. ಮತ್ತು ಇನ್ನೂ ಟೈಮ್ ಇತ್ತಲ್ಲ, ಏನು ಮಾಡೋದು ಸಂಜೆವರೆಗೂ. ಹಾಗೇ ಮಕ್ಕಳು ಕೂಡ ಇದ್ರಲ್ಲ, ಎಲ್ಲಾದರೂ ಓಡಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಯರ್ ಬೈ ಯಾವ್ದಾದ್ರು ಪ್ಲೇಸಸ್ ಇದೆಯಾ ಅಂತ ಅಲ್ಲಿ ಕೇಳಿದ್ವಿ. ಅವರೇನೆ ಈ ಒಂದು ಪ್ಲೇಸ್ನ ನಮಗೆ ಸಜೆಸ್ಟ್ ಮಾಡಿದ್ರು. ಮಾವನೂರು ಅಂದ್ಬಿಟ್ಟು hassan ಇಂದ ಒಂದು twenty five to thirty kilometre ಆಗುತ್ತೆ. ಇದು ನಾವು ಕುಣಿಗಲ್ಗೆ ರಿಟರ್ನ್ ಹೋಗಬೇಕಲ್ಲ, ಆ ರೋಡಲ್ಲೇ ಬರುತ್ತೆ ಮಾವನೂರು ಮಹದೇಶ್ವರ ಸ್ವಾಮಿ ಬೆಟ್ಟ ಅಂದ್ಬಿಟ್ಟು. ಚೆನ್ನಾಗಿದೆ ಆ ದೇವಸ್ಥಾನ, ನೋಡ್ಕೊಂಡು ಹೋಗಿ ಅಂತ ಅಂದರು. ಬಟ್ ಅಲ್ಲಿ ಮೇಯ್ನು ಅಟ್ರಾಕ್ಷನ್ ಅಂದರೆ ಈ ಫ್ಯಾನ್, ವೈಲ್ಡ್ ಫ್ಯಾನ್ಗಳು ತುಂಬಾ ಚೆನ್ನಾಗಿತ್ತು. ಅವ್ರು ಹೇಳಿದ್ರು ಚೆನ್ನಾಗಿದೆ ವ್ಯೂ ಮೇಲೋದ್ರೆ ಬೆಟ್ಟದ ಮೇಲೆ ಅಂತ ಹೇಳಿದ್ರು. ಸರಿ ಆಯಿತು, ಹೊಸ ಜಾಗ ನೋಡ್ಕೊಂಡು ಹೋಗೋಣ. ನಾವು ಕೂಡ ಈ ಥರ ವೈಲ್ಡ್ ಫ್ಯಾನೆಲ್ಲ ತುಂಬ ದೂರದಿಂದ ನೋಡಿದ್ವಿ, ಹತ್ರದಿಂದ ನೋಡಬೇಕು ಹೇಗಿರುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಹಾಗೆ ಮಕ್ಳಿಗೂ ಕೂಡ ಎಲ್ಲ ಇಷ್ಟ ಆಗುತ್ತೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಬಟ್ ನಾನ್ ವೆಜ್ ತಿಂದಿದ್ದರಿಂದ ದೇವಸ್ಥಾನದ ಒಳಗಡೆ ಹೋಗೋದೇನು ಬೇಡ, ಬೆಟ್ಟ ನೋಡ್ಕೊಂಡು ಹೋಗೋಣ ಹೊರಗಡೆಯಿಂದ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ದೇವಸ್ಥಾನ ಕೂಡ ಕ್ಲೋಸ್ ಆಗಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಟೈಮಿಂಗ್ಸು ಏನಿದೆ ಅಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ಯಾರೂ ಇರಲಿಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು. ಬಟ್ ಈ ಥರ ವಿಸಿಟರ್ಸ್ಗಳಿದ್ದರು. ಆದರೆ ಬೆಟ್ಟದ ಮೇಲಿಂದ ವ್ಯೂ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಆ ಗಾಳಿ ಕೂಡ ಚೆನ್ನಾಗಿ ಬೀಸ್ತಿತ್ತು. ತುಂಬ ಮೇಲಿಂದ ಎಷ್ಟೋ ದೂರದವರೆಗೂ ವ್ಯೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಈ ಮೇಯ್ನ್ ಬಂದು ಇಲ್ಲಿ ಅಟ್ರಾಕ್ಷನ್ ಹೇಳಿದ್ನಲ್ಲ ಆವಾಗಲೇ, ಈ ವೈಲ್ಡ್ ಫ್ಯಾನ್ಗಳು ಸುತ್ತ ಬೆಟ್ಟದ ಸುತ್ತನೂ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಂದರೆ ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಸರಿ ಆಯಿತು ನೋಡೋಣ, ದೇವಸ್ಥಾನದಿಂದ ಆ ಕ ಆ ಸೈಡ್ ಏನಿದೆ ನೋಡೋಣ ಅಂತ ಹೋಗ್ತಾಯಿದ್ವಿ. ಟೆಂಪಲ್ ಕೂಡ ಕ್ಲೋಸ್ ಆಗಿದ್ದರಿಂದ ಹಾಗೆ ಹೊರಗಡೆಯಿಂದನೇ ನಮಸ್ಕಾರ ಹಾಕ್ಕೊಂಡ್ವಿ. ಒಳಗಡೆ ನಾವು ಫಸ್ಟ್ ಕೂಡ ಅಂದ್ಕೊಂಡಿದ್ವಿ ಹೋಗೋದು ಬೇಡ ಅಂತ, ಅದೇ ನಾನ್ ವೆಜ್ ತಿಂದಿದ್ವಲ್ಲ, ಹಂಗಾಗಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಅಲ್ಲೇ ಹೊರಗಡೆಯಿಂದ ನೋಡೋಣ ಅಂತ ಹೋದ್ವಿ. ನೋಡಿ ನೀವೇ ಹೇಗೆ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಯಿತು. ಒಂದು ಹೊಸ ಪ್ಲೇಸ್ನ ನೋಡೋಕ್ಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ನೀವೇನಾದರೂ hassan ಸೈಡ್ ಯಾರಾದರೂ ಹೋಗ್ತೀರಾ ಅಂದರೆ ನೀವು ಕೂಡ ಒಂದು ಸಲ ವಿಸಿಟ್ ಮಾಡ್ಬೋದು. ತುಂಬಾ ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಜನ ಸ್ವಲ್ಪ ಕಡಿಮೆ ಇದ್ರಲ್ಲ, ಅಷ್ಟಾಗಿ ಗೊತ್ತಿಲ್ಲ ಅಂದ್ಕೊತೀನಿ ಈ ಪ್ಲೇಸು ಜನಗಳಿಗೆ, ಹಾಗಾಗಿ ಕಡಿಮೆ ಜನ ಇದ್ದರು.
ಈ ಸೈಡು ಕೂಡ ಟೆಂಪಲಿಂದ ಬ್ಯಾಕ್ ಸೈಡು ಕೂಡ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಫ್ಯಾನು. ಇದು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಅದು ದೂರದಿಂದ ನೋಡೋವಾಗ ಚಿಕ್ಕ ಚಿಕ್ಕದಾಗಿ ಅನಿಸುತ್ತೆ, ಬಟ್ ಹತ್ರದಿಂದ ನೋಡಿದ್ರೆ ಮಾತ್ರ ಹೆವಿ ದೊಡ್ಡದಾಗಿದೆ. ನಾವು ಫಸ್ಟ್ ಟೈಮ್ ಇಷ್ಟು ಹತ್ರದಿಂದ ನೋಡಿದ್ದು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಕೂಡ ಒಂದಷ್ಟು ಫೋಟೋಸು, ರೀಲ್ಸ್ ಅಂತೆಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೋಗ್ಬೇಕಾದ್ರೆ ಮತ್ತೆ ಹತ್ರದಿಂದ ನೋಡೋಣ ಅಂತ ಮನೆಯವ್ರಿಗೆ ಹೇಳ್ತಿದ್ವಲ್ಲ, ಕರ್ಕೊಂಡು ಹೋದರು. ತುಂಬ ಹತ್ರದಲ್ಲೇ ಒಂದಿತ್ತು, ಹಂಗಾಗಿ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನೋಡಿ ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇತ್ತು ಅಂತ. ನೋಡಿ ತುಂಬ ಹತ್ರದಿಂದ ಈ ಥರ ಕಾಣಿಸುತ್ತೆ. ಕೆಳಗಡೆ ಏನು ಮಿಷಿನರೀಸ್ ಎಲ್ಲ ಇತ್ತು. ನಾವು ತುಂಬ ಹತ್ರಕ್ಕೇನು ಹೋಗಲಿಲ್ಲ, ಆ ಸೌಂಡಿಗೆ ಭಯ ಆಗ್ತಿತ್ತು ಹತ್ರಕ್ಕೆ ಹೋದಾಗ. ಈ ಥರ ಎಲ್ಲ ಇತ್ತು. ನಾನು ಝೂಮ್ ಮಾಡಿ ಹಾಗೆ ತೋರಿಸ್ತಾ ಇದ್ದೀನಿ. ಪವರ್ ಸಪ್ಲೈ ಮಾಡೋದಕ್ಕೆ ಅಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯಿತು ಒಂಥರ ನೋಡಿ, ಹೊಸ ಜಾಗ, ಹೊಸ ಎಕ್ಸ್ಪೀರಿಯೆನ್ಸು. ಮಕ್ಕಳಿಗೂ ಕೂಡ ಎಲ್ಲ ತೋರಿಸ್ದಂಗಾಯಿತು. ಈಗ ಅಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಜಾಸ್ತಿ ಹೊತ್ತು ಅದ್ರ ಕೆಳಗಡೆ ನಿಂತ್ಕೊಳ್ಳೋಕೆ ನಮಗೂ ಕೂಡ ಸ್ವಲ್ಪ ಭಯ ಆಯಿತು, ಯಾಕೆ ಸುಮ್ಮನೆ ಅಂದ್ಬಿಟ್ಟು ಒಂದು ಸ್ವಲ್ಪ ನಿನ್ ನೋಡಿಬಿಟ್ಟು ಅಲ್ಲಿಂದ ನಾವು ಹೊರಡ್ತಿದ್ವಿ. ಮಕ್ಳಿಗೆ ಬರೋಕ್ಕೆ ಇಷ್ಟನೇ ಇಲ್ಲ, ಆಟ ಆಡ್ತಿದ್ರು ಚೆನ್ನಾಗಿ. ಸರಿ ಆಯಿತು, ಟೈಮ್ ಆಗ್ತಿತ್ತು ಆಲ್ರೆಡಿ, ಒಂದು ಫೈವ್ ಫೈವ್ ತರ್ಟಿ ಆಯಿತು. ಅಲ್ಲಿಂದ ನಾವು ಹೊರಡೋ ಅಷ್ಟರಲ್ಲಿ ಲೈಟಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸ್ವಲ್ಪ ಸ್ವಲ್ಪ ದೂರ ಮಳೆ ಬರ್ತಿತ್ತು, ಹಾಗೆ ಒಂದು ಸ್ವಲ್ಪ ದೂರ ಬಂದರೆ ಮಳೆ ಇರಲೇ ಇಲ್ಲ, ಆ ಥರ ಇತ್ತು. ಬಟ್ ವೆದರ್ ಮಾತ್ರ ಚೆನ್ನಾಗಿತ್ತು ವಾಪಸ್ ಹೋಗಬೇಕಾದ್ರೆ. ಹಾಗೆ ಹೋಗ್ತಾ ಇನ್ನೇನು ಊಟದ ಟೈಮ್ ಆಗಿತ್ತು. ನಾವು ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ, ಮತ್ತೆ ಏನೂ ತಿಂದೇ ಇರಲಿಲ್ಲ. ಸ್ವಲ್ಪ ತಿಂಡಿ ತಿಂದಿದ್ದೆ ಲೇಟಾಗಿತ್ತು, ಹಂಗಾಗಿ ಈಗ ವಾಪಸ್ ಹೋಗ್ಬೇಕಲ್ಲ, ಮನೆಗೆ ಹೋಗಿ ಮತ್ತೆ ಅಡುಗೆ ಎಲ್ಲ ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ, ಬೆಳಗ್ಗೆಯಿಂದೆಲ್ಲ ಓಡಾಡಿದ್ವಲ್ಲ ಅಂತ. ಇಲ್ಲೇ ಕುಣಿಗಲ್ ಹತ್ರ ಇನ್ನೇನು ರೀಚ್ ಆಗಿದ್ವಿ. ಯಡಿಯೂರು ಮತ್ತು ಕುಣಿಗಲ್ ಮಧ್ಯದಲ್ಲಿ ಎಮ್ ಟಿ ಆರ್ ಇದೆ, ಹೊಸ್ದಾಗಿದೆ. ನಾವು ಫಸ್ಟ್ ಟೈಮ್ ಬಂದಿರೋದು, ನೋಡೋಣ ಹೇಗಿರುತ್ತೆ, ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ನಾನು ಬಿಸಿಬೇಳೆಭಾತನ್ನ ಆರ್ಡ್ರ್ ಮಾಡಿದೆ. ಅದ್ರ ಮೇಲೆ ಒಂದು ತುಪ್ಪ ಇಟ್ಬಿಟ್ಟು ಖಾರ ಬೂಂದಿ ಎಲ್ಲ ಹಾಕಿ ಕೊಟ್ಟಿದ್ದರು. ಎಷ್ಟು ಸಕ್ಕತ್ತಾಗಿತ್ತು ಟೇಸ್ಟ್ ಅಂದರೆ ನಿಜವಾಗ್ಲೂ ಖುಷಿಯಾಯಿತು ತಿಂದು. ಎಮ್ ಟಿ ಆರ್ ಅವರು ಅವರು ಟೇಸ್ಟನ್ನ ಯಾವತ್ತೂ ಬಿಟ್ಕೊಡಲ್ಲ ಅಂತ ಕನ್ಫರ್ಮ್ ಮಾಡಿ ಆಯಿತು. ಮತ್ತೆ ಸ್ವಲ್ಪ ಪ್ರೈಸ್ ಜಾಸ್ತಿ, ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು ಫುಡ್ದು. ಹಾಗೆ ಏನು ಭಯ ಇಲ್ಲದೆ ತಿನ್ಬೋದು, ಅಂದರೆ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮಾಡಿರ್ತಾರಲ್ವ, ಹಾಗಾಗಿ ಏನು ಭಯ ಇಲ್ಲದೆ ತಿನ್ಬೋದು. ಮಕ್ಕಳು ಬೇರೆ ತಿನ್ನೋದ್ರಿಂದ ಹೊರಗಡೆ ಬೇಡ, ಒಳ್ಳೆ ಕಡೆಯೇ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಊಟ ತಗೊಂಡ್ವಿ, ಇಬ್ಬರಿಂದ ಊಟ ಶೇರ್ ಮಾಡ್ಕೊಂಡ್ವಿ. ಹಾಗೆ ಎಲ್ಲರೂ ಒಂದೇ ಅಂತಲ್ಲ, ಬೇರೆ ಬೇರೆ ಥರ ತಗೊಂಡು ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು, ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅಷ್ಟೇ. ಬಟ್ ಕ್ವಾಲಿಟಿ ಅಂತ ನೋಡಿದಾಗ ಸೂಪರ್ ಅಂತಲೇ ಹೇಳ್ಬೋದು. ಮನೆಯವರು ಅಕ್ಕಿ ರೊಟ್ಟಿನ ತಗೊಂಡ್ರು. ಹಾಗೆ ಚಳಿ ಆಗ್ತಿತ್ತಲ್ಲ, ನಾವು ಯಾವತ್ತೂ ಮನೇಲಿ ಕಾಫಿ ಟೀ ಎಲ್ಲೂ ಕುಡಿಯೋಲ್ಲ, ಹಾಗೆ ಹೊರಗಡೆ ಹೋದರೂ ಕೂಡ ಕುಡಿಯೋಲ್ಲ. ಇವತ್ತು ಮಳೆ ಬೇರೆ ಬಂದಿದ್ದರಿಂದ ಸ್ವಲ್ಪ ನೋಡೋಣ ಟೇಸ್ಟ್ ಇಲ್ಲಿ ಅದು ಹೇಗಿರುತ್ತೆ ಅಂದ್ಬಿಟ್ಟು ತಗೊಂಡ್ವಿ ಅಷ್ಟೇ. ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಚೆನ್ನಾಗಿತ್ತು. ನಾನೊಂದು ಎರಡು ಸಿಪ್ ಅಷ್ಟೇ ಟೇಸ್ಟ್ ಮಾಡಿದ್ದು, ಮನೆಯವರು ಮತ್ತು ಮಕ್ಕಳು ಕುಡಿದ್ರು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ನಮ್ಮೂರ ಕಡೆ ಹೊರಟ್ವಿ. ಸೆಕ್ಯೂರಿಟಿ ಬಂದು ರೋಡ್ ಕ್ರಾಸ್ ಮಾಡಿ ಕೊಟ್ಟರು. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಹಾಗೆ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.